ಹೇಳಿ ಮ್ಯಾಕೆ ಇದಕ್ಕೆ ಚಾಪಿನ ತತ್ತೀನಿ ಹೇಳಿ. ಅಯ್ಯೋ ಸುಮ್ಕಿರಕ್ಕ, ಅದಕ್ಕೆ ನಡ್ರ ನಾವು ಸುಮ್ಕಿರಿ. ಇಲ್ಲಾಂದ್ರೇನು ಈ ಸರಿ ಬಿಡಿ ಸುಮ್ಕಿರಿ. ಅಮ್ಮ ಚೆನ್ನಾಗಿದ್ದೀರಾ? ಹ್ಞೂ ಕಣವ್ವ, ನಾ ಚಂದಾಗಿವ್ನಿ. ಹ್ಞೂ ನೀನ್ ಚೆನ್ನಾಗಿದ್ದೀಯವ್ವ? ಹ್ಞೂ ಚೆನ್ನಾಗಿವ್ನಿ ಅಮ್ಮ. ಅಯ್ಯೋ ನಿಮ್ ನೋಡಿ ಭಾಳ ದಿವಸ ಆಯ್ತು, ಏನ್ ಮಾಡಿ ಅವ್ವ, ಬರೋಕೆ ಅವಕಾಶ ಇಲ್ಲ. ನಮಗೂ ಬರ್ಬೇಕು ಅನ್ನೋದು ಆಸೆ ಅದೇ, ಏನ್ ಮಾಡಿ ಅವಕಾಶ ಇಲ್ವಲ್ಲ. ಅಯ್ಯೋ ಏನ್ ಮಾಡಕ್ಕೂ ಆಯ್ಕಿಲ್ಲ ಸುಮ್ಕಿರಿ, ಇನ್ನೇನ್ ಮಾಡಕ್ಕಾಗದು, ಗಂಡಸುಗಳು ಎದುರಾಕೊಂಡು ಕುತ್ಕೊಳಕ್ಕಾಗದ. ಕುತ್ಕೊಳ್ಳಿ, ಕಾಫಿ ಮಾಡ್ಕೊ ಬರ್ತೀನಿ. ಅಕ್ಕ ಕಾಪು ಬೇಡ ಏನು ಬೇಡ, ಸುಮ್ಕಿರಿ ನೀವು, ಸುಮ್ಕಿರಿ ನೀವು. ಅದಕ್ಕ ಬಡವ್ರ ಮನೆ ಅಂತ ಇಂಚು ಮುಂಚು ನೋಡಿರ? ಅಯ್ಯೋ ಅದ್ಯಾಕವ್ವ, ಏ ನಾವು ಶ್ರೀಮಂತರ, ನೀನ್ ಚಂದಾಗಂತೀಯ, ಗುಡಿಸ್ಲು ಇತ್ತಿತ್ತಿಲ್ಲ ಕನ್ಕಂದ ನಮ್ಗೆ. ನಾವು ಪಟ್ಟಿರೋ ವನವಾಸ ಯಾರು ಪಟ್ಟಿಲ್ಲ, ಆ ಪಾಟಿ ಕಷ್ಟಪಟ್ಟಿವಿ ನಾವು ಕಣ್ಮಗ. ಕಷ್ಟದಿಂದನೇ ಏನೋ ಇವತ್ತು ಅಂಬ್ಲಿಗೆ ಗಂಜಿಗೆ ನ್ಯಾರವಾಗಿವಿ. ಹಂಗ ಅನ್ಕೊಂಡು ಆಂಕರವ ಮೈ ತುಂಬ ತುಂಬ್ಕೊಂಡಿಲ್ಲ ಕಂತಾಯಿ. ನೀನೇನಾರು ಅನ್ಕೋ, ದೇವ್ರ ಹಣೆಗುವೆ ಅಹಂಕಾರ ಅನ್ನೋದು ನಮ್ಗಿಲ್ಲ ಕಣವ. ಯಾವ ಬಡವರು ಯಾವ ಶ್ರೀಮಂತರು, ದೇವರು ಮನ್ಸು ಮಾಡಿದ್ರೆ ಬಡವರು ಆಗೋದೆಷ್ಟೊತ್ತು ಶ್ರೀಮಂತರಾಗೋದೆಷ್ಟೊತ್ತವ್ವ. ಕೊಡೋನು ಅವನೇ, ಕಿತ್ಕೊಳ್ಳೋನು ಅವನೇ. ಗುಣಮನ ಚೆನ್ನಾಗಿರ್ಬೇಕು, ಪ್ರೀತಿ ವಿಶ್ವಾಸ ಒಂದಿರ್ಬೇಕು. ಏನಂದಿರಿ ಅಮ್ಮ? ಅಯ್ಯೋ ನಿಜ ಕಣವ ನಿಜ. ಅಯ್ಯೋ ಯಾವ ಶ್ರೀಮಂತಿಗೆ ಅವ್ವ, ಯಾವ ಸತ್ತಾಗ ಯಾವುದು ಬರಕ್ಕಿಲ್ಲ ನಮ್ಮ ಜೊತೆಲಿ. ನೀವ್ ಹೇಳಂಗೆ ಒಂದ್ ಪ್ರೀತಿ ವಿಶ್ವಾಸ ಒಂದೇ ಬರೋದು. ಎಲ್ಲಿದ್ದಳು ತನು? ಬಾಡಿಗೆ ಮನೆ ಮಾಡ್ಕೊಂಡಿರೋದಲ್ವಮ್ಮ? ಹ್ಞೂ ನೋಡ್ತೀವಿ ನೋಡ್ತೀವಿ ಅಂತ ಹಾಕಿ ಏನೋ ವಿಡಿಯೋ ಪಡೆವೆಲ್ಲ ಮಾಡ್ತಾಳಲ್ಲ ಯೂಟ್ಯೂಬಲ್ಲಿ. ಹ್ಞೂ ಹ್ಞೂ ಯೂಟ್ಯೂಬ್ ಮಾಡಕ್ಕೆ ಅನ್ಬಿಟ್ಟೆ ಹೇಳಿ ಬಾಡಿಗೆ ಮನೆ ಮಾಡ್ಕೊಂಡ ಅವ್ರೆ. ಯಾಕವ್ವ ಮಾಡೋದು? ಏನೋ ಅದನ್ನೇ ಮಾಡ್ಕೊಂಡಿರ್ತೀವಿ ಅಂದ್ರು ಮಾಡ್ಕೊಂಡು ಏನೋ ಅವ್ರು ಮಾಡ್ಲಿ ಬಿಡಿ, ನಾವು ಅದಕ್ಕೆಲ್ಲ ತಲೆಗೆಡ್ಸ್ಕೊಳಕಿಲ್ಲ ಕಣಮ್ಮ. ನಾನು ಕರೆದ್ಲು ಬಾಡಿಗೆ ಮನೆ ಮಾಡ್ಬಿಟ್ಟು ಮತ್ತೆ ಹೋಗೋದಂತವ, ನಾನು ಹೋಗ್ಲಿ ನಮ್ಗೆ ಆಯ್ಕಿಲ್ಲ. ಈಗ ಸತ್ಯಾಗಿದ್ದಾಗಲೇ ಅಲ್ಲಿ ಹೋಗಿ ಕುತ್ಕೊಳಕದ ಕೆಲಸ ನಮ್ಗೆ ಇಲ್ಲಿ ಕೆಲಸ ಪಲ್ಸ ಮಾಡ್ಕೊಂಡು ನಿಮ್ದೇ ಗಿವ್ನಿ ಸುಮ್ಕಿರಿ ಅತ್ತಾಗೆ. ಅದೇ ಕಕ್ಕ ಇಲ್ಲಿದ್ರಿ ನಿಮ್ಮ ಮನೇಲಿ ಇಲ್ದನೆ? ಅಯ್ಯೋ ಅಕ್ಕ ಗೋಡೆ ಉಂಟೋಗ್ಬಿಡ್ತು ಕಣಕ್ಕ ನನ್ನ ಅದೃಷ್ಟಕ್ಕೆ. ಅಯ್ಯೋ ಸುಮ್ಕಿರಿ, ಮನೆಗಿರೋ ಹೊತ್ನಲ್ಲಿ ಉಂಟ್ಗಿಂಟೋಗಿರಿ ಏನು ಮಾಡ್ಬೇಕು ಏನೋ. ಹೊಲ್ತಕ್ಕೆ ಹೋಗಿದೆ, ಹೊಲ್ತವಿಂದ ಬರೋದಕ್ಕೆ ಒಕ್ಕಡೆ ಗೋಡೆನೇ ಉಂಟೋಗಿತ್ತು ಕಣಕ್ಕ. ನನ್ನ ಮನೆ ಕೂಡ ನ್ಯಾರದಲ್ಲೇ ಉಂಟೋಯ್ತು. ಅಯ್ಯೋ ಭಗವಂತ ದಯೆಯಿಂದ ಏನಾರು ರಾತ್ರಿ ಹೊತ್ತು ಏನಾರು ಉಂಟೋಗಿರಿ ಏನು ಗತಿ? ಅಯ್ಯೋ ಅದನ್ನೇ ಅನ್ಸ್ಕೊತೀನಿ ನಾನು. ಬಾಡಿಗೆ ಮನೆ ಮಾಡ್ಕೊಂಡು ಇವನಿ ಕನಕ ಮನೆಯ ಕಟ್ಟಿಸೋದ ಅನ್ಬಿಟ್ಟು ಎಲ್ಲನೂ ಗೋರ್ಸಾಕ್ಬಿಟ್ರು. ಅಲ್ಲ ಕಂತಾಯಿ, ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ ಏನವ ಮಾಡೋದು? ಅಯ್ಯೋ ಅದೇ ಕಣಮ್ಮ, ನಿಜವಾಗ್ಲೂ ನಮಗೆ ಅದು ಯಾವ ದೇವರು ನಮಗೆ ಕಾವಲು ಕಾದ್ನೋ. ಅಯ್ಯೋ ಅಪ್ಪ ನಿಜವಾಗ್ಲೂ ಒಸಿ ಅಲ್ಲ ಕಣಮ್ಮ. ಹೆಂಗೋ ಕಣ್ಮೋಗ, ಹೆಂಗೋ ದೇವ್ರ ದಯದಿಂದ ಏನೋ ಪಾಪ ಒಳ್ಳೇದಾಗದೆ ಬಿಡು. ನೀನು ಹೇಳೋದು ಕೇಳಿದ್ರೆ ನನಗೆ ನಡ್ಕ್ ಬಂದಂಗೆ ಆಯ್ತದೆ ಕಣ್ಮೋಗ, ನಡ್ಗು ಜೀವನೇ ನಡುಕ್ತದೆ. ಹ್ಞೂ ಏನೋ ಬುಡ್ಕಂದ ಬಿಡು. ಬಾಡ್ಗೆ ಅಯ್ಯೋ ಪಾಪ ಒಳ್ಳೆಯವರು ಅವರು, ಅಡ್ವಾನ್ಸ್ನು ಕೇಳಲಿಲ್ಲ ಬಾಡಿಗೆನೂ ಕೇಳಲಿಲ್ಲ. ಈಗ ಅವ್ರು ಕೇಳಕ್ಕಿಲ್ಲ ಅಂದ್ಬಿಟ್ಟು ಅಕ್ಕ ನಾವು ಹಂಗೆ ಇಟ್ಕೊಂಡು ಚಂದ್ವ ಅದು ಲಕ್ಷಣವ ಹೇಳಿ ಅದಕ್ಕೆ ನಾನು ಒಂದು ಐನೂರು ರೂಪಾಯಿ ಕೊಟ್ಬಿಡ್ತೀನಿ. ಅದನ್ನು ಬೇಡ ಅಂತಾರೆ. ಏನು ಮಾಡಕ್ಕೆ ಹೋಗು, ಮನೇಲಿ ದೀಪ ಕಸ್ಕೊಂಡಿರೋಗು ಅಂತ ಅಂದ್ರು ಪಾಪ ನಮ್ಮ ಮನೆ ಪಕ್ಕದವ್ರೆ. ನಾವು ಅವ್ರಂಗಂತಾರೆ ಅಂದ್ಬಿಟ್ಟು ನಾವು ಇರಕ್ಕದ, ಅದಕ್ಕೆ ಐನೂರು ರೂಪಾಯಿ ಕೊಟ್ಬಿಡ್ತೀನಿ. ಒಂದೇ ಸತಿ ಕೊಡಕ್ಕಿಲ್ಲ, ಒಂದ್ಸತಿ ಐನೂರು ರೂಪಾಯಿ ಕೊಟ್ರೆ ಆತಕ್ಕದವ್ರಿಗೆ. ಅದಕ್ಕೆ ಒಂದು ಮೂರು ತಿಂಗಳು ನಾಲ್ಕು ತಿಂಗಳಿಗೆ ಎಷ್ಟೆಷ್ಟಾಗಿರ್ತದೆ ಲೆಕ್ಕ ಹಾಕಿ ಒಟ್ಟೊಟ್ಟಿಗೆ ಕೊಟ್ಬಿಡ್ತೀನಿ. ಇನ್ನೇನು ಮನೆಗಿನಗೇನು ಓಡದ. ಅಯ್ಯೋ ನಾವು ಹಂಗುವೆ ಬೇಡ ಬಿಡ್ಲತ್ತಾಗೆ ಇದ್ದು ಇರಲಿ, ಅದೊಂದು ಗೋಡೆ ಉಂಟೋಗಿರೋದ ಹೆಂಗೋ ಒಂಚೂರು ಕಟ್ಟಿಸ್ಕೊಂಡಿರೋದ ಅಂದೆ. ಅಯ್ಯೋ ಬಿಡಮ್ಮ, ಬೇಡಕತ್ತೆ ಅಂದ್ಬಿಟ್ಟು ಗೋರ್ ಸಾಕವನೆ. ನಾವೇ ಮನೆ ಹೊಡ್ಕೊಂಡು ಹೋದ್ರು ಫೋಟೋ ಹೆಂಗೆ ಗೋಡೆ ಉಂಟೋಗದೆ ಅದಕ್ಕೆ. ಅದು ಒಂದು ಐದು ಲಕ್ಷ ದುಡ್ಡು ಬಂದದಂತೆ ಗೋಡೆ ಉಂಟೋಗಿತ್ತಲ್ಲ ಅದಕ್ಕೆ. ಅದು ಸಿ ಬರ್ಲಿ ಅಂತ ಕಾಯ್ತೇವಿ. ಬಂದ್ಬಿಟ್ರೆ ಸುಮಾರಾಗ ಒಂದು ಸೀಟಿನ ಮನೆ ಹಂಗೆ ಕಟ್ಟಿಸ್ಕೊತೀವಿ. ಸಾಕು ಸಾಕು ಕತ್ ಬಿಡಿ, ಸಾಕು ಕತ್ತ ಆಯ್ತದ ಸುಮ್ಕಿರಿ. ಸೀಟಿನ ಮನೆ ಅದೇನು ಅದೇ ಸಾಕು ಕಟ್ಟಿಸ್ಕೊಳ್ಳಿ. ಎಷ್ಟು ದಿವಸ ಅಂತ ಬಾಡಿಗೆ ಮನೇಲಿ ಇರಕ್ಕದದು. ಮನೆ ಉಂಟೋದ ಫೋಟೋ ಹೊಡ್ಕೊಂಡು ಎಲ್ಲನೂ ನಂತ ಇಸ್ಕೊಂಡು ದಾಖಲಾತಿಗಳೆಲ್ಲನೂ ಹೋಗೋರೆ. ಅದಾದ ತಕ್ಷಣ ಕೆಲಸ ಇಡ್ಸ್ಬೇಕು ಕನಕ. ಆಯ್ಲಿ ಆಯ್ಲಿ ಸುಮ್ಕಿರಕ. ಅಯ್ಯೋ ಏನೋ ಸದ್ಯಕ್ಕೆ ಮನೆಗೆ ಹೊತ್ನಲ್ಲಿ ಆಗಿಲ್ವಲ್ಲವ, ಅದೇ ಒಂದು ಖುಷಿ. ಏನು ಅಣ್ಣನ್ ಗೊತ್ತಿಲ್ದಾನೆ ಬಂದಿದ್ರೆ ಹಂಗೆ? ಅಯ್ಯೋ ಇಲ್ಲ, ಅವ್ರ್ ಗೊತ್ತಿದ್ದೆ ಬಂದಿರೋದು. ಓ ಗೊತ್ತಿದ್ ಬಂದ್ರಿ ಕರಕ ಗೊತ್ತಿದ್ದೆ ಬಂದಿದ್ದು. ಅಯ್ಯೋ ಅವ್ರಿಗೂ ಆಸೆ ಇರೋದು ಇರಕ್ಕಿಲ್ಲ ಮುಂದ್ಸಲಿ ಸುಮ್ ತೋರ್ಸ್ಕೊಳಕ್ಕೆ ಸುಮ್ಕಿರಿ ಅವರು. ನಾವು ಮಾಮೂಲಿ ಈಗ ಬಸ್ರಿ ಕರೆಯಕ್ಕೆ ಬರಕ್ಕೆ ಅಂದ್ಬಿಟ್ಟು ಹೇಳಕ್ ಧೈರ್ಯ ಇಲ್ದನೆಯ ನಮ್ಮ ಕಡೆ ಒಂದು ನಮ್ಮ ಅತ್ತೆ, ಆಮೇಲಿಂದ ಇವರು ನಮ್ಮ ಅತ್ತಿಗೆ ತೀರೋದ್ರಲ್ಲ ಅವ್ರತ್ತೆ, ಆಮೇಲಿಂದ ನಮ್ಮ ಅತ್ತಿಗೆಯ ನಾದ್ನಿಯರತ್ತೆ ಎಲ್ಲರನ್ನೂ ಕರ್ಸ್ಬಿಟ್ಟು ಅವ್ರ ಕೈಲಿಯ ಹೇಳಿಸ್ತು ಒಂದು ಮಾತು ಹೇಳಿ ಅಂದ್ಬಿಟ್ಟು. ಆಗ ಅವರು ಹೇಳಿದ್ರು, ಇರಲಿ ಬಿಡಪ್ಪ ಇರಲಿ ಬಿಡು, ಬೇಜಾರು ಮಾಡ್ಕೋಬೇಡ ನೀನು, ಇತ್ಕೊಂಡು ಹೋಗ್ಲಂತೆ, ಬಂದು ಬಾಂತನ ಗಿಂತನ ಮಾಡಿಸ್ಕೊಳ್ಳಿ, ಅವಳಿಗೂ ಆಸೆ ಇರಕ್ಕಿಲ್ವಾ ಹಂಗೆ ಹಿಂಗೆ ಅಂತ ಕುಣ್ಸ್ಕೊಂಡು ಬುದ್ಧಿ ಹೇಳಿದ್ರು. ಅದಕ್ಕೆ ನಾನಂತೂ ಅವಳನ್ನ ಮಾತಾಡ್ಸಕ್ಕಿಲ್ಲ, ಬಂದ್ರೆ ಬೇಕಾದ್ರೆ ಬಂದು ಇತ್ಕೊಂಡು ಬಾಂತರ ಮಾಡಿಸ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ಹಂಗಂದ್ರು. ಮಾತಾಡ್ಸು ಮಾತಾಡ್ಸ್ಲಿ ಮಾತಾಡ್ಸ್ತಾರೆ, ನಿಂಗೆ ಇಷ್ಟ ಇದ್ರೆ ಮಾತಾಡ್ಸು, ಕಷ್ಟ ನೀನು ಮಾತಾಡ್ಸ್ಬಿಡಕನಪ್ಪ, ಬಂದು ಇತ್ಕೊಂಡು ಹೋಗ್ಲಿ ಅಂತಂದ್ರು. ಅದಕ್ಕೆ ಶಾಸ್ತ್ರ ಕೇಳ್ದು. ಈಗ ಬರೋ ಭಾನುವಾರಕ್ಕೆ ಎಂಟು ದಿವಸಕ್ಕೆ ಚೆನ್ನಾಗಿದ್ದದಂತೆ. ಬರೋ ಭಾನುವಾರ ಇವಳನ್ನ ಕರ್ಕೊಬರ್ತೀವಿ ನಮ್ಮ ಪ್ರೀತಿಯ ಆಚೆಗೆ ಎಂಟು ದಿವಸಕ್ಕೆ ಚೆನ್ನಾಗಿದ್ದದಂತೆ. ಅದಕ್ಕೆ ಇವಳನ್ನ ತನುನ ಕರ್ಕೊ ಬರೋದ ಅಂದ್ಬಿಟ್ಟು ಕೇಳ್ಕೊಂಡು ಹೋಗೋದ ಅನ್ಕ ಬಂದು ಕನಕ. ನಾನೇ ಮಾಡ್ತೀನಿ ಸುಮ್ಕಿರಿ, ಅದಕ್ಕೆ ನಾನು ನನ್ನ ಸೊಸೆ ನನ್ನ ಮಾ ನೋಡ್ಕೊತಿತ್ತಿಲ್ವ. ಅಯ್ಯೋ ತಾಯಿ, ನೀನು ಮಾಡಕ್ಕಿಲ್ಲ ಮುಟ್ಟಕ್ಕಿಲ್ಲ ಅನ್ನಕ್ಕಿಲ್ಲ ಕಣವ, ಯಾಕೆ ನಮ್ಗೆ ಗೊತ್ತಿಲ್ವಾ, ನಾವು ಅದನ್ನೇ ಹೇಳ್ತೀವಿ. ಆ ತೊಡಗಲ್ ಮುಂಡೆ ಪ್ರೀತಿ ರತ್ತೆ ಸೊಸೆ ಕೊಟ್ಟು ಹೊಂದ್ಕೊಂಡಿರ್ಬೇಕಲ್ಲ ಅಂತ ಹೋಗಿ ಕೆರಗ್ ಬಿದ್ದು ಸತ್ಲು. ನೀನು ಕೂಲಿ ನಾರಿ ಮಾಡಿ ಸೊಸೆ ನೋಡ್ಕೊತಾ ಇದೀಯೇ, ಅದನ್ನೇ ಮಾತಾಡ್ದೋ ನಾವು, ಸುಳ್ಳು ಹೇಳೋದಲ್ಲವ್ವ. ನೀನು ಮುಂದ್ಗಡೆ ಹೇಳೋ ಮಾತಲ್ಲ ಇದು, ಹಿಂದ್ಗಡೆ ಹೇಳ್ಬೇಕು. ನಿಜವಾಗ್ಲೂ ನಿನ್ನ ಬಗ್ಗೆ ನಮಗೆ ಭಾಳ ಖುಷಿ ಅದೇ ಕಣವ. ನೀನು ಮಾಡೋಳಲ್ಲ ಮೊಟ್ಟೋಳಲ್ಲ ಅಂತ ಹೇಳ್ಬಿಟ್ರೆ ಬಾಯಿಗೆ ಉಳು ಸುರಿದು ಬಿಡ್ತವೆ, ಸರಿಯಾ? ನೀನು ಮಾಡೋಳೆಯ ಮೊಟ್ಟೋಳೆಯ ಆಯ್ತವ, ನಮ್ಗೆ ಗೊತ್ತಿಲ್ವಾ ನೀನು ಅಂತವಳು ಅಂದ್ಬಿಟ್ಟು. ಅದಕ್ಕೆಯ ಸುಮ್ಮನಿರು. ಏನೋ ಇವತ್ತು ಮನೆಗೆ ಬರೋಕೆ ಒಪ್ಕೊಂಡವನೆ, ನಾಳೆಗೆ ಅಪ್ಪ ಮಗಳು ಸರಿನೇ ಆಗ್ಬೋದು ಅಲ್ವವ್ವ? ಅದಕ್ಕೆ ಹಾಕೆ ಅಯ್ಯೋ ಅಮ್ಮ, ಅವ್ರು ಚಂದಾಗ್ಲಿ ಅಂತ ನಮಗೂ ಇಷ್ಟ ಕಣಮ್ಮ, ನೀವೇನಾರು ಅನ್ಕೊಳ್ಳಿ, ಅವ್ರು ಚೆನ್ನಾಗಿರ್ಲಿ ಅಂತ ನಮಗೂ ಆಸೆ ಕಣಮ್ಮ. ನನ್ನ ಸೊಸೆಗೂ ನೀವು ನಮ್ಮ ಮನೆಗೆ ಬರಬೇಕು, ಬೀಗರು ನಮ್ಮ ಮನೆಗೆ ಬರಬೇಕು, ಅದೇ ನನ್ನ ಆಸೆ ಕಣಮ್ಮ, ನೀವೇನಾರು ಅನ್ಕೊಳ್ಳಿ, ನಮಗೂ ಅದೇ ಆಸೆ ಅಲ್ವಮ್ಮ. ಅದಕ್ಕೆ ಕಣವ ಏನು ಇದು ನೆಪ ಅನ್ಕೊಂಡು ಹೆಂಗೋ ಅಪ್ಪ ಮಗಳು ಮಾತಾಡ್ಕೊಳ್ಳಿ, ಎಲ್ಲರೂ ಜೊತೆಲಿ ಇರು ಅನ್ನೋದೇ ನಮ್ಮ ಆಸೆ ಅವ್ವ. ಅದಕ್ಕೆ ಹೋಗಿ ಮಾತಾಡ್ಕೊ ಬರ್ತೀವಿ ಅನ್ಕ ಬಂದು ಅವ್ವ, ಕಳಿಸ್ಕೊಡವ್ವ ಕಳಿಸ್ಕೊಡು. ಅಯ್ಯೋ ಅಮ್ಮ, ನಾನು ಹೇಳ್ತೀನಿ ಬೇಜಾರು ಮಾಡ್ಕೋಬೇಡಿ. ಅವಳಿಗೆ ಒಟ್ಟಿಗೆ ಅವಳಿಗೂ ಬರೋಕೆ ಆಸೆ ಇದ್ದದೋ ಬಿಟ್ಟದೋ ಅದು ಗೊತ್ತಿಲ್ಲ, ಅಳ್ತಿದ್ಲು. ನಾನು ಮೊನ್ನೆ ದಿವಸ ಹೋಗಿದ್ದೆ, ಹೋಗಿದಾಗ ನನ್ನ ಹಿಂಗೆ ಕಡೆಗಣ್ಬಿಟ್ರೆ ಯಾರೋ ಒಂದು ಫೋನ್ ಮಾಡಲಿಲ್ಲ, ಒಂದು ಎಂಥದ್ದು ಇಲ್ಲ, ಒಂದು ತಿರುಗು ನೋಡಿವಲ್ಲ ನನ್ನ, ಈ ಥರ ಇದು ಮಾಡ್ಬಿಟ್ರಲ್ಲ, ನನ್ನ ಕಡೆಗಣ್ಬಿಟ್ರಲ್ಲ ಅಂತ ಅಳ್ತಿದ್ಲು. ನಾನು ಲೇ ಸುಮ್ಕಿರು, ನೀನು ಯಾರು ಕಡೆಗಣಕ್ಕೆ ಬಂದಿದ್ದರು, ಯಾಕೆ ಹಿಂಗಂದಿಯೇ ನೀನು, ಯಾಕೆ ಬೇಜಾರು ಮಾಡ್ಕೊಂಡಿಯೇ ನೀನು, ಯಾ ಬೇಜಾರು ಬೇಡ ಎಂಥದ್ದು ಬೇಡ, ನೀನು ಸುಮ್ಮನಿರು ಅಂತ ಅಂದೆ ಅಮ್ಮ ನಾನು. ಹೋಯ್ತೀನಿ ಗೀತೀನಿ ಅಂತ ಅವಳು ಅಂದಿಲ್ಲ. ಈಗ ನಾನು ಹೇಳಿದ್ರೆ ಅವ್ಳು ಕೇಳಕ್ಕಿಲ್ಲ. ನಡೀರಿ ಹೋಗತ್ತ, ಈಗ ಬಸ್ ಬರ್ತದೆ, ಹೋಗ್ಬಿಟ್ಟು ಅದೇನು ಕೂತ್ಕೊಂಡು ಮಾತಾಡ್ಕೊಂಡು ಬರೀರಂತೆ ಬನ್ನಿ. ಓ ಈಗ ಬೇರೆ ಅಲ್ಲಿಗೆ ಹೋಗ್ಬೇಕವ್ವ, ಹ್ಞೂ ನೀನು ಹೇಳು ಕೇಳಕ್ಕಿಲ್ಲ ಅವಳು ಕಂದ್ಬಿಡು. ಹ್ಞೂ ನಡಿ ಹೋಗದ ಮುಖನ್ ಹೋಗ್ಬಿಟ್ಟು ಬರೋಗ್ರವ್ವ. ಅವಳು ಹಾಟ್ ಮಾರಿ ಅವಳು ಕೇಳಕ್ಕಿಲ್ಲ ನೋಡು, ನಮ್ಮ ಅತ್ತೆ ಮಾಡ್ಬೇಕಲ್ಲ ಅಂದ್ಬಿಟ್ಟು ತಪ್ಪಾಕಕ್ಕೆ ನೋಡ್ತಾಳೆ ಅಂತ ಪಾಪ ಅವಳನ್ನ ದೂರ್ತಾಳೆ. ಅದನ್ನ ಅವಳು ದೂರ್ಸೋದು ಯಾಕೆ? ಅವ್ರ ಅತ್ತೆ ಸೊಸೆ ಚೆನ್ನಾಗವ್ರೆ, ಅವ್ರ ಮಧ್ಯದಲ್ಲಿ ಜಗಳ ಬರೋದು ಬೇಡ. ಹೋಗಿ ಹೋಗ್ಬಿಟ್ಟು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಬನ್ನಿ. ನಗ್ ನಗಿತಾ ಬರ್ತೀನಿ ಅಂದಳ, ಕರ್ಕೊಂಡು ಹೋಗಿ. ಇಲ್ವಾ ಬೇಡ. ಸರಿ ನೋಡ್ರಕ್ಕ, ಮತ್ತೆ ಎಷ್ಟೊತ್ತು ಬಸ್ ಬಂದದು? ಅಕ್ಕ ಕೂತ್ಕೊಳ್ಳಿ, ಮೊದಲು ಕಾಫಿ ಕುಡೀರಿ, ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ತಳಕ್ಕೆ ಹೋಗಾಯ್ತದೆ. ಅಯ್ಯೋ ಅಕ್ಕನಿಂದ ಆಮೇಲೆ ನಾನು ಹೋಗ್ಬೇಕು ನೋಡಿ. ಹೆಂಗೋ ಸದ್ಯಕ್ಕೆ ಇಷ್ಟಕ್ಕಾರ ನಮಗೆ ಪರ್ಮಿಷನ್ ಕೊಟ್ಟವ್ರೆ, ನಂಗೆ ನಿಜಕ್ಕೂ ಅಷ್ಟಕ್ಕೆ ಭಾಳ ಸಂತೋಷ ಆಗದೆ. ಅವರು ಈ ಬಿರ್ನು ಬಂದ್ಬಿಡ್ಬೇಕು ಅಂದವ್ರೆ ಅಕ್ಕ. ಈಗ ಹೋಗ್ಬಿಟ್ಟು ಬರ್ನಿ, ಅಲ್ಲಿ ಹೋಗಿ ಮಾತಾಡ್ಕೊಂಡು ಅಲ್ಲೂ ಜಾಸ್ತಿ ಹೊತ್ತಿರಕ್ಕಾಗಿಲ್ಲ, ಬಂದ್ಬಿಡ್ಬೇಕು ಪಟ್ನೆ. ಅಯ್ಯೋ ಅಲ್ಲ ಕನಕ ಅಪ್ರೂಪ್ತಂಗೆ ಬಂದು ಊಟನೂ ಮಾಡ್ದಂಗೆ ಹೋದಿರ. ಸರಿ ಬಿಡಿ. ಅಯ್ಯೋ ಇವತ್ತೇ ಮಾಡ್ಬೇಕಾ? ಒಂಚೂರು ಸರಿಯಾಗಿ ಸುಮ್ಕಿರಿ, ಬಂದಿರ್ತೀನಿ ವಾರಗಟ್ಲೆಯ, ಅದೇನ್ ಬೇಕು ಮಾಡಿ ಕ್ಯೂರಂತೆ. ಅಯ್ಯೋ ನಮ್ಮಂತ ಬಡವ್ರ ಮನೇಲಿ ಉಂದಿರ ಸುಮ್ಕಿರಕ ಯಾಕ? ಸರಿ ಬಿಡಕ, ನೀನು ನೋಡು ಚೆನ್ನಾಗಂತೀಯ ಅದಕ್ಕ. ನಾವು ಬಡವ್ರೆ, ನಾವು ಕಷ್ಟ ಸುಖನ ಕಂಡೀವಿ ಸುಮ್ಮನೆ ಅದೇಕಂಗಂದಿಯ. ಅಕ್ಕ ಒಂಚೂರು ಕಾಪಿನಾರು ಮಡಗ್ತೀನಿ ಕನಕ, ನಿನ್ ತಮ್ಮ ನಂಗೆ ಸಮಾಧಾನ ಆಯ್ಕಿಲ್ಲ. ಅಯ್ಯೋ ತಾಯಿ ನಮ್ಮ ಮೌನೆ ಹೋಗು ಮಡ್ಗೋಗು ಅತ್ತಾಗ ಒಂಚೂರ. ಅಯ್ಯೋ ಅವ್ವ ಹೊಸಿ ಚಂದ ನೋಡ್ಕೊಂಡಿಲ್ಲ ಕಣವ್ವ ಸೊಸೆಯ, ಬಡವ್ರ ಮನೆಗೆ ಮಾಡ್ಬಿಟ್ಟು ಅಂತ ಬೇಜಾರು ಮಾಡ್ಕೋಬೇಡಿ ನೀವು. ಚಂದಗನಾಗ ನೋಡ್ಕೊಂಡವಳೆ, ಖುಷಿ ಆಯ್ತದೆ. ಗೇಯ್ಕೊಂಡು ಹೋಗಿ ಕೂಲಿ ದುಡ್ಡು ಅಂತ ತಕೊಂಡೋಗಿ ತಕೊಂಡೋಗಿ ಸ್ವಾಸ್ಗೆ ಹಣ್ಣು ಹಂಪ್ಲು ಅಂತ ಚಂದಾಗಿ ತಿನ್ನಿಸ್ತಾಳೆ ಕಂತಾಯಿ. ಒಸಿ ಚಂದಾಗಿ ನೋಡ್ಕೊಂಡಿಲ್ಲ ಕಣವ, ಸುಮ್ಮನೆ ಹೇಳೋದಲ್ಲ. ಅಯ್ಯೋ ಅಮ್ಮ ಹೆಂಗೋ ಅಷ್ಟೇ ಇರ್ಲಿ ಕಣಮ್ಮ, ನಮಗೂ ಅದೆಲ್ಲ ಬೇಕಾಗಿರೋದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.